11ನೇ ವರ್ಷ ಸ್ಪಂದನಕ್ಕಾಗ್ತಿರುವಂತಹ ಸಂದರ್ಭದಲ್ಲಿ ಇಡೀ ದೇಶ ಹೆಮ್ಮೆ ಪಡುವಂತಹ ಆಡಳಿತವನ್ನು ಕೊಟ್ಟಿದ್ದು, ಪ್ರಪಂಚವೇ ಭಾರತದ ಕಡೆ ತಿರುಗಿ ನೋಡುವಂತಹ ವಾತಾವರಣ ಸೃಷ್ಟಿಯಾದದ್ದು, ಭಾರತದ ಆರ್ಥಿಕ ಅಭಿವೃದ್ಧಿ ಜಗತ್ತಿನ 3 ಮತ್ತು 4ನೇ ರಾಷ್ಟ್ರವಾಗಿ ಹೊರಹೊಮ್ಮುವಂತಹ ವಾತಾವರಣ ನಿರ್ಮಾಣ ಆದದ್ದು ಮತ್ತು ಸಮರ್ಥವಾದಂತಹ ಭಾರತ, ಶಕ್ತಿಶಾಲಿ ಭಾರತವನ್ನು ನಿರ್ಮಾಣ ಮಾಡುವಂತಹ ಯೋಜನೆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷ ದೇಶದಾದ್ಯಂತ ಮತ್ತು ಕರ್ನಾಟಕದಾದ್ಯಂತವೂ ಸೇರಿದಂತೆ ಜನಸಾಮಾನ್ಯರಿಗೆ ಕೇಂದ್ರ ಸರ್ಕಾರದ ಯೋಜನೆಯನ್ನ, ಯೋಚನೆಯನ್ನ, ಪ್ರಧಾನಮಂತ್ರಿಯವರ ಕಾರ್ಯಶೈಲಿಯನ್ನ, ರಾಷ್ಟ್ರದ ಭದ್ರತೆಯ ವಿಚಾರಗಳನ್ನ, ಆರ್ಥಿಕ ವ್ಯವಸ್ಥೆಗಳನ್ನ ಮನೆ ಮನೆಗೆ ತಲುಪುವಂತ ಯೋಜನೆಯನ್ನ ನಾವಿವತ್ತು ಮಾಡ್ತಾ ಇದ್ದೇವೆ. ವಿಕಸಿತ ಭಾರತದ ಪರಿಕಲ್ಪನೆಯ ಮೂಲ ಆಶಯಗಳು ಮತ್ತು ದಾಟಿ ಬಂದಿರುವಂತಹ ಸಾಧನೆಗಳು, ಇದನ್ನ ಭಾರತೀಯರೆಲ್ಲರಿಗೂ ಕೂಡ ಮನದಟ್ಟು ಮಾಡುವಂತಹ ಕೆಲಸಗಳನ್ನ ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ರಾಜ್ಯದಲ್ಲೂ, ಪ್ರತಿ ಶಕ್ತಿ ಕೇಂದ್ರ ಮಟ್ಟದಲ್ಲೂ ಕೂಡ ಜನಸಾಮಾನ್ಯರು ತಲುಪುವಂತ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ನಾವು ಹೋದಾಗ ನಮ್ಗೆ ಅನ್ಸುವಂತದ್ದು ಏನಂದ್ರೆ, ಇಷ್ಟೊಂದು ಸಮರ್ಥವಾದಂತ ಭಾರತ, ಸಮೃದ್ಧವಾದಂತ ಭಾರತ, ಶಕ್ತಿಶಾಲಿ ಅಂತ ಭಾರತ ಈ ರೀತಿಯ ಮುನ್ನಡೆ ನಡೀಲಿಕ್ಕೆ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಒಂದು ರಾಷ್ಟ್ರಭಕ್ತದ ಶಕ್ತಿ ಮತ್ತೊಂದು ಸಮರ್ಪಣಾ ದುಡಿಮೆ, ಇವು ಈ ರಾಷ್ಟ್ರ ಇಷ್ಟೊಂದು ಮುನ್ನಡೆಗೆ ಕಾರಣವಾಗಿದೆ ಅಂತ ಹೇಳಿ ಜನಸಾಮಾನ್ಯರು ಮಾತನಾಡುವುದು ನಮ್ಗೆ ಅರ್ಥ ಆಗಿದೆ. ಆ ಹಿನ್ನೆಲೆಯಲ್ಲಿ ಈ 11ನೇ ವರ್ಷದ ಅಧಿಕಾರದ ಸೂತ್ರದಲ್ಲಿ ಮುನ್ನಡೀತಾ ಇರುವಂತಹ ಪ್ರಧಾನಮಂತ್ರಿಯವರ ಮತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅತ್ಯಂತ ಕೆಳವರ್ಗದ ಜನರಿಗೆ ಖುಷಿ ಇರುವುದೇನಂತ ಹೇಳಿದ್ರೆ, ಕೇಂದ್ರದ ಮೂಲಕ ಜಾತಿ ಜನಗಣತಿಗೆ ಪ್ರಧಾನಮಂತ್ರಿಯವರು ಆದೇಶವನ್ನು ಕೊಟ್ಟಿದ್ದರು. ಸುಮಾರು 34 ಲಕ್ಷ ಗಣತಿದಾರರು, 34 ಲಕ್ಷ ಗಣತಿದಾರರು ಈ 26-27ನೇ ವರ್ಷದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನಗಣತಿಯನ್ನು ಮಾಡುವುದರ ಮೂಲಕ ಅತ್ಯಂತ ಹಿಂದುಳಿದವರಿಗೆ, ದಲಿತರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ ಮತ್ತು ಪೂರ್ಣ ಸಣ್ಣ ಸಣ್ಣ ಜಾತಿ ಇದ್ದು ದಾಖಲೆಗಳಲ್ಲೇ ಇಲ್ದಿರುವಂತಹ ಸಣ್ಣ ಸಣ್ಣ ಜಾತಿಯವರಿಗೆ ಇದರಿಂದ ಬಹಳ ದೊಡ್ಡ ಅವಕಾಶಗಳಾಗಿದೆ. ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ಒತ್ತು ಕೊಟ್ಟಂತ ಈ ಜಾತಿ ಗಣತಿ ಒಂದು ಕ್ರಾಂತಿಕಾರಿ ಕಲ್ಪನೆ ಅಂತೇಳಿ ನಮ್ಮ ಪಕ್ಷ ಭಾವಿಸಿದೆ. ಆ ಕಾರಣಕ್ಕೆ ಇತಿಹಾಸದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಪ್ರಥಮ ಬಾರಿಗೆ ಜಾತಿ ಜನಗಣತಿಗೆ ನಿರ್ದೇಶನ ಕೊಟ್ಟು 34 ಲಕ್ಷ ಗಣತಿದಾರರ ಮೂಲಕ ಅತ್ಯಂತ ವ್ಯವಸ್ಥಿತವಾದಂತಹ ಜಾತಿ ಗಣತಿಯನ್ನು ಮಾಡಿದ್ದಕ್ಕೋಸ್ಕರ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ಪ್ರಧಾನಮಂತ್ರಿಯವರಿಗೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.